ನವ್ಯಸಿರಿ ಜೀವನ ಸಂಚಿಕೆಗಳು. ಸೊ ಇವತ್ತು ನಾವು ಬ್ಯಾಂಗ್ಳೂರಲ್ಲಿರೋ ಬನ್ನೇರುಘಟ್ಟದಲ್ಲಿ ಬಯಾಲಜಿಕಲ್ ನ್ಯಾಷನಲ್ ಪಾರ್ಕಿನ ಬಟರ್ಫ್ಲೈ ಗಾರ್ಡನಿಗೆ ಬಂದಿದ್ದೀವಿ. ಸೊ ಇದಕ್ಕಿಂತ ಮುಂಚೆ ನಾನು 2 ವೀಡಿಯೋಸಲ್ಲಿ ಪಾರ್ಟ್ 1 ಮತ್ತು ಪಾರ್ಟ್ 2 ಇದೆ. ಪಾರ್ಟ್ 1ನಲ್ಲಿ ಕಂಪ್ಲೀಟ್ ಝೂನ ಕವರ್ ಮಾಡಿದ್ದೀನಿ. ಪಾರ್ಟ್ 2ನಲ್ಲಿ ನಾನು ಕಂಪ್ಲೀಟ್ ಜೀಪ್ ಸಫಾರಿ ಇದೆ. ಸೊ ಇದು ಪಾರ್ಟ್ 3 ವಿಡಿಯೋ. ನಾವು ಜೀಪ್ ಸಫಾರಿ ಮುಗಿಸ್ಕೊಂಡು ನಾವು ಬಟರ್ಫ್ಲೈ ಗಾರ್ಡನಿಗೆ ಬಂದ್ವಿ. ಬನ್ನಿ ನೋಡೋಣ ಗಾರ್ಡನ್ ಹೇಗಿದೆ. ಇದು ಇದೊಂದು ಕೇವಲ ಉದ್ಯಾನವನ ಅಲ್ಲ, ಇದು ಏಷ್ಯಾದ ಮೊದಲ ಚಿಟ್ಟೆಗಳ ಉದ್ಯಾನ ಎಂಬ ಹೆಗ್ಗಳಿಕೆಯನ್ನು ಕೂಡ ಪಡೆದಿದೆ. ಇವತ್ತು ನಾನು ನಿಮಗೆ ಪಾರ್ಕ್ನ ಇತಿಹಾಸ, ವಿಶೇಷತೆಗಳು ಮತ್ತು ಚಿಟ್ಟೆಗಳ ಜೀವನ ಚಕ್ರ, ಅದು ಮಕ್ಕಳಿಗೆ ಮತ್ತು ಕುಟುಂಬದವ್ರಿಗೆ, ಫ್ಯಾಮಿಲಿಯವ್ರಿಗೆ ಏನು ಉಪಯೋಗ, ಎಲ್ಲ ವಿಷಯಗಳನ್ನ ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಬರ್ತೀನಿ. ಸೊ Butterfly Park 2006ರಲ್ಲಿ ಅಧಿಕೃತವಾಗಿ ಪ್ರಾರಂಭ ಆಯಿತು ಅಂತ ಹೇಳ್ಬೋದು. ಇದನ್ನು ಅರಣ್ಯ ಇಲಾಖೆ, ಝೂ ಅಥಾರಿಟಿ ಆಫ್ ಕರ್ನಾಟಕ ಮತ್ತು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಸಹಯೋಗದೊಂದಿಗೆ ನಿರ್ಮಿಸಲಾಗಿದೆ. ಸೊ ಮುಖ್ಯ ಉದ್ದೇಶ ಏನಪ್ಪ ಅಂದರೆ ಚಿಟ್ಟೆಗಳ ಸಂರಕ್ಷಣೆ ಮಾಡೋದು, ಆಮೇಲೆ ಸಂಶೋಧನೆ ಮತ್ತು ಪ್ರವಾಸೋದ್ಯಮಕ್ಕೆ ಕೂಡ ಇದು ತುಂಬಾ ಉಪಯೋಗ. ಇದು ಪರಿಸರ ಸಮತೋಲನ ಕಾಪಾಡೋದಕ್ಕೂ ಕೂಡ ಚಿಟ್ಟೆಗಳು ತುಂಬ ದೊಡ್ಡ ದೊಡ್ಡ ಪಾತ್ರ ವಹಿಸುತ್ತದೆ ಅಂತಲೇ ಹೇಳ್ಬೋದು. ಮತ್ತು ಅದಕ್ಕಾಗಿ ಇದು ಅಧ್ಯಯನ ಮತ್ತು ಶಿಕ್ಷಣಕ್ಕೂ ಕೂಡ ಒಂದು ಒಳ್ಳೆ ಮಾದರಿ ಎಕ್ಸಾಂಪಲ್ ಅಂತಲೇ ಹೇಳ್ಬೋದು. ಪಾರ್ಕ್ ಒಳಗಡೆ ಇರೋ ಗ್ಲಾಸ್ ಹೌಸಿಗೆ ಎಂಟರ್ ಆದ್ವಿ. ಇದು ಸೊ ಬಟರ್ಫ್ಲೈ ಕನ್ಸರ್ವೇಟರಿ ಅಂತ. ಇದು 10,000 ಚದರ ಅಡಿ ವ್ಯಾಪ್ತಿಯಲ್ಲಿ ನಿರ್ಮಿಸಲಾಗಿದೆ. ಇದು ಉಷ್ಣವಲಯದ ಕಾಡಿನ ವಾತಾವರಣವನ್ನು ಮತ್ತೆ ಪುನರ್ರಚಿಸಲಾಗಿದೆ. ಇಲ್ಲಿ ಹಸಿರು ಸಸ್ಯಗಳು, ಹೂವುಗಳಿಂದ ತುಂಬಿದ ತೋಟಗಳು, ಕೃತಕ ಜಲಪಾತ ಇವೆಲ್ಲ ಮತ್ತೆ ಸೇರಿ ಚಿಟ್ಟೆಗಳಿಗೆ ಒಂದು ಸೂಕ್ತವಾದ ಒಂದು ಮನೆ ಅಂತಲೇ ಹೇಳ್ಬೋದು. ಇದ್ರ ಜೊತೆ ಬಟರ್ಫ್ಲೈ ಮ್ಯೂಸಿಯಂ ಕೂಡ ಇದೆ, ಆಡಿಯೋ ವಿಜುವಲ್ ಹಾಲ್ ಕೂಡ ಇದೆ. ಅಲ್ಲಿ ಚಿಟ್ಟೆಗಳ ಜೀವನ ಚಕ್ರ, ಲೈಫ್ ಸೈಕಲ್ ಅಂತ ಹೇಳ್ತೀವಲ್ಲ, ಎಲ್ಲ ಸಂರಕ್ಷಣೆ ಮತ್ತು ವಿಜ್ಞಾನ ಸಂಬಂಧಿಸಿದಂತೆ ಎಲ್ಲ ಕೂಡ ಇನ್ಫಾರ್ಮೇಷನ್ ಅಲ್ಲಿ ಇರುತ್ತೆ. ನೀವು ಅದು ಇಟ್ಟಿರ್ತಾರೆ, ನಮಗೆ ಸಿಗತ್ತೆ ಎಲ್ಲ ಇನ್ಫಾರ್ಮೇಷನ್ಸು. ಮತ್ತು ಇಲ್ಲಿ ಎಲ್ಲ ಜಾತಿಗಳ, ಅಂದರೆ ಚಿಟ್ಟೆಗಳ ಜಾತಿಗಳು ಕೂಡ ಇಲ್ಲಿದ್ದಾವೆ. ಮತ್ತು ಹೂವುಗಳು ಇಲ್ಲಿ ನೋಡ್ತಾ ಇದ್ರೆ ಏನೋ ಒಂಥರ ಸಂತೋಷ ಆಗುತ್ತೆ. ನಾನು ಎಲ್ಲದನ್ನು ಒಂದು ಡೀಪಾಗಿ ಹೋಗಿ ನೋಡ್ಕೊಂಡು ಬಂದ್ವಿ. ಇಲ್ಲಿ ವಿಡಿಯೋದಲ್ಲಿ ಸ್ವಲ್ಪ ಕವರ್ ಮಾಡಿರೋದು ಕಡಿಮೆ ಆಗಿದೆ. ಸೊ ಇಲ್ಲಿ ಸುಮಾರು 20ಕ್ಕೂ ಹೆಚ್ಚು ಪ್ರಭೇದಗಳ ಚಿಟ್ಟೆಗಳನ್ನು ನಾವು ನೋಡ್ಬೋದು. ಅವು ನೀಲಿ ಚಿಟ್ಟೆಗಳು ಮತ್ತು ಕಾಮನ್ ಮಾರ್ಮನ್ ಅಂತ ಎಷ್ಟೊಂಥರ ಚಿಟ್ಟೆಗಳು ಭೇದ. ಅಂದರೆ ನಾವು ಚಿಟ್ಟೆಗಳ ಬಗ್ಗೆ ಅಧ್ಯಯನ ಮಾಡೋರಿಗಾದರೆ ತುಂಬ ಚೆನ್ನಾಗಿ ಅದು ಡೀಪ್ ಹೋಗ್ತಾರೆ. ಸೊ ಎಷ್ಟು ಕಲರ್ ಕಲರ್ ಚಿಟ್ಟೆಗಳಿದ್ವು, ಕಪ್ಪು ಚಿಟ್ಟೆಗಳು ಮತ್ತು ಹಳದಿ ಚಿಟ್ಟೆಗಳು ಮತ್ತು ಗ್ರಾಸ್ ಎಲ್ಲೋ ಅಂತ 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 ಇನ್ನೊಂದು ಕಾಮನ್ ಝೀ ಚಿಟ್ಟೆಗಳು. ಇದು ಬಣ್ಣ ಬಣ್ಣ ರೆಕ್ಕೆಗಳಿಂದ ಹೊರಡಿಕೊಂಡಿರೋದ್ರಿಂದ ಹಾರಾಡುವ ದೃಶ್ಯ ಮಕ್ಕಳಿಗೆ ಮಾತ್ರ ತುಂಬಾ ಚೆನ್ನಾಗಿ ಅನಿಸುತ್ತು. ಯಾವುದೋ ಒಂದು ಮಾಯಾಲೋಕಕ್ಕೆ ಕರ್ಕೊಂಡು ಹೋಗಿದ್ಯೇನೋ ಅನ್ನೋ ಥರ ನಮಗೆ ಅಲ್ಲಿ ಅನ್ನಿಸ್ತು. ಈ ಚಿಟ್ಟೆಗಳ ಜೀವನ ಚಕ್ರ ಹೇಗಪ್ಪ ಅಂತ ಅಂದರೆ, ಇಲ್ಲಿ ಮೊಟ್ಟೆ, ಫಸ್ಟು ಮೊಟ್ಟೆ ಇರುತ್ತೆ. ಹೂವಿನ ಎಲೆಗಳಲ್ಲಿ ಅದು ಮೊಟ್ಟೆ ಇಡುತ್ತಲ್ವ ಚಿಟ್ಟೆಗಳು, ಅದು ಹುಳ ಲಾರ್ವಾ ಆಗಿ ಕ್ಯಾಟರ್ಪಿಲ್ಲರ್ ಅಂತ ಕರಿತೀವಿ. ಕ್ಯಾಟರ್ಪಿಲ್ಲರ್ ಎಲೆಗಳನ್ನು ತಿನ್ನುತ್ತಾ ಬೆಳೆಯುತ್ತದೆ. ಸೊ ಅದ್ರ ನೆಕ್ಸ್ಟು ಪೂಪ ಬರುತ್ತೆ. ಪೂಪ ಅಂದರೆ ಕೋಶದೊಳಗೆ ಬದಲಾವಣೆ ಆಗುತ್ತೆ ಅದು. ಸೊ ಅದಾದಮೇಲೆ ಚಿಟ್ಟೆ ಬಟರ್ಫ್ಲೈ ಆಗಿ ಸುಂದರ ರೆಕ್ಕೆಗಳೊಂದಿಗೆ ಅದು ಹೊರಬರುತ್ತೆ. ಈ ಸಂಪೂರ್ಣ ಪ್ರಕ್ರಿಯೆ ಮಕ್ಕಳಿಗೆ ಅದ್ಭುತ ಪಾಠ ಅಂತಲೇ ಹೇಳ್ಬೋದು. ಅವರು ಬುಕ್ಕಲ್ಲಿ ಓದ್ತಾ ಇದ್ರು, so life cycle, butterfly life cycle ಅಂತ. ಸೊ ಅದು ಕಂಪ್ಲೀಟ್ ಇಲ್ಲಿ ನಾವು ನೋಡ್ಬೋದು. ಒನ್ ಬೈ ಒನ್ ಅದು ಚಿಟ್ಟೆಗಳ ಇಟ್ಟಿರ್ತವೆ. ಇದು ನೀವು ನೋಡ್ತಾ ಇರೋದು ಒಂದು ಕೃತಕ ಜಲಪಾತ, ಆರ್ಟಿಫಿಷಿಯಲ್. ಮತ್ತು ಅದಾದಮೇಲೆ ನಾನು ತೋರಿಸ್ತೀನಿ, ಅದು ಒಳಗಡೆ ಮ್ಯೂಸಿಯಮ್ಮು ಕೂಡ ತುಂಬ ಚೆನ್ನಾಗಿದೆ. ಈ ಪಾರ್ಕ್ ಕೇವಲ ಪ್ರವಾಸಿಗರ ಆಕರ್ಷಣೆ ಮಾತ್ರವಲ್ಲ, ಮಕ್ಕಳಿಗೆ ಪ್ರಕೃತಿ ಶಿಕ್ಷಣ ನೀಡುವ ಒಂದು ಕೇಂದ್ರ ಅಂತಲೇ ಹೇಳ್ಬೋದು. ಮಕ್ಕಳು ಪುಸ್ತಕದಲ್ಲಿ ಓದಿದ ಚಿಟ್ಟೆಗಳನ್ನು ಇಲ್ಲಿ ನೇರವಾಗಿ ನೋಡ್ತಾರೆ. ಮತ್ತು ಹಸಿರು ವಾತಾವರಣ ಮತ್ತು ಶಾಂತಿಯ ನಮಗೆ ಒಳ್ಳೆ ಒಂಥರ ಚೆನ್ನಾಗಿ ಅನಿಸುತ್ತೆ. ಫೋಟೋಗ್ರಫಿ ಮಾಡ್ಕೊಳ್ಳೋದಕ್ಕಾಗಲಿ ಇದೊಂದು ಪರಿಪೂರ್ಣ ಸ್ಥಳ ಅಂತಲೇ ಹೇಳ್ಬೋದು. ಎಲ್ಲ ಹೂವುಗಳನ್ನ ಅಲ್ಲಿ ಒಂದೊಂದನ್ನು ದೃಷ್ಟಿ ಇಟ್ಟು ನೀಟಾಗಿ ಎಲ್ಲ ಫ್ಲವರ್ಸು ಮತ್ತು ಅಲ್ಲಿ ಗಿಡಗಳು, ಬಟರ್ಫ್ಲೈಗಳನ್ನ ನೋಡ್ಕೊತ ನಾವು ಇವಾಗ ಮ್ಯೂಸಿಯಮ್ಮಿಗೆ ಎಂಟರ್ ಆದ್ವಿ. ಸೊ ನೀವು ಇವಾಗ ನೋಡ್ತಾ ಇರೋದು ಮ್ಯೂಸಿಯಂ. ಇಲ್ಲಿ ಬಟರ್ಫ್ಲೈದು ಲೈಫ್ ಸೈಕಲ್ದು ಲೈಕ್ ಲಾರ್ವಾ ಮತ್ತು ಪೂಪ, ಅಡಲ್ಟ್ಸ್ ಆದಾಗ ಎಲ್ಲ ಹೇಗೇಗಿರುತ್ತೆ ಅದು ಸ್ಟೇಜ್ ಬೈ ಒಂದು ನೀಟಾಗಿ ಎಕ್ಸ್ಪ್ಲೈನ್ ಮಾಡಿ ಎಕ್ಸಾಂಪಲ್ಸ್ ಎಲ್ಲ ತೋರಿಸಿ ಚಿತ್ರಗಳ ಮೂಲಕ ಹೇಳಿದ್ದಾರೆ. ಸೊ ಇದು ಸ್ಟಡೀಸಿಗೆ ಮತ್ತು ಸ್ಟೂಡೆಂಟ್ಸ್ಗಳಿಗೆ ತುಂಬ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಅದರಲ್ಲೇ ಡೀಪ್ ನಾಲೆಡ್ಜ್ ಬೇಕು ಅಂತಂದರೆ ಇಲ್ಲಿ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಎಲ್ಲ ಚಾರ್ಟ್ ಹಾಕ್ಬಿಟ್ಟು ಅದ್ರದ್ದು ಪಿಕ್ಚರ್ಸ್ ಎಲ್ಲ ಹಾಕಿ ಹಾಗೆ ನೋಡ್ಕೊತ ನಾವು ಮುಂದೆ ಹೋದ್ವಿ.
ಎಂಡ್ ಮಾಡ್ತಾ ಇದ್ದೀನಿ. ಸೊ ನನ್ನ ಅನುಭವ ಹೇಗಿತ್ತಪ್ಪ ಅಂತಂದರೆ, ಬಟರ್‌ಫ್ಲೈ ಪಾರ್ಕ್ ಒಳಗೆ ಹೋಗಿದ ತಕ್ಷಣವೇ, ಪ್ರವೇಶ ಮಾಡಿದ ತಕ್ಷಣವೇ ಬಣ್ಣ ಬಣ್ಣದ ಈ ಕಲರ್ಫುಲ್ ಚಿಟ್ಟೆಗಳನ್ನ ಕಂಡುಬಿಟ್ಟು ಮುಂದೆ ಹಾರಾಡ್ತಾ ಇರೋ ದೃಶ್ಯಗಳನ್ನ ನೋಡಿ ನನಗೆ ನಿಜಕ್ಕೂ ಒಂದು ಕನಸಿನ ಲೋಕಕ್ಕೆ ಹೋಗ್ಬಿಟ್ಟು ಬಂದಿದ್ದೀನೇನೋ ಅನ್ನೋ ಒಂದು ಫೀಲ್ ಆಯಿತು. ಮಕ್ಕಳು ಅದು ಮುಟ್ಟೋಂಗಿಲ್ಲ, ಮುಟ್ಟಬಾರ್ದು ಅಂತ ಎಲ್ಲ ಕಡೆ ಇನ್ಸ್ಟ್ರಕ್ಷನ್ ಹಾಕಿದ್ರು. ಅವರು ಆದ್ರೂ ಹಿಡಿಯೋದಕ್ಕೆ ಹೋಗ್ತಾಯಿದ್ರು. ಒಂದು ಚೆನ್ನಾಗಿ ಅನ್ನಿಸ್ತು. ಇದೊಂದು ಪ್ರಕೃತಿಯ ಕಲಾತ್ಮಕ ಮಾಯಾ ಲೋಕ ಅಂತಲೇ ಹೇಳ್ಬೋದು. ಸೊ ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತಾ bye, see you in next video. ಎಲ್ಲ ವೀಡಿಯೋಗಳನ್ನ ನೋಡ್ತಾ ಇರಿ, ಎನ್ಕರೇಜ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇನ್ನೊಂದು ನೆಕ್ಸ್ಟ್ ವಿಡಿಯೋ ಒಂದಿಗೆ ಮತ್ತೆ ಭೇಟಿಯಾಗೋಣ. ಬಾಯ್.